ಸರ್ವ ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ವರ್ತಮಾನ ಜಗತ್ತಿನಲ್ಲಿ ಮಾನವರು ತಮ್ಮ ಜೀವನದಲ್ಲಿ ಬಹಳಷ್ಟು ಸುಳ್ಳು ಮಾತುಗಳನ್ನ ಆಡ್ತಾ ಇರ್ತಾರೆ. ಸುಳ್ಳನ್ನೇ ಸತ್ಯ ಮಾಡಿ ಅನೇಕರ ಮುಂದೆ ತಾವೇನು ಮಾತಾಡ್ತಾ ಇದ್ದಾರೋ ಆ ಮಾತು ಸತ್ಯ ಅಂತ ಹೇಳಿ ಪ್ರೂವ್ ಮಾಡಿ ತೋರಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಅಂತವರ ಮಾತನ್ನ ಜೀವನದಲ್ಲಿ ಕೇಳಲಿಕ್ಕೆ ಬಹಳ ಕಷ್ಟ ಆಗ್ತದೆ ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಹಗಲ ಇರುಳ ಮಾಡಿ, ಇರುಳ ಹಗಲ ಮಾಡಿ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರ ಮಾಡಿ, ಭಕ್ತನ ಭವಿಯ ಮಾಡಿ, ಭವಿಯ ಭಕ್ತನ ಮಾಡಿ, ನುಡಿವವರ ಮಾತ ಕೇಳಲಾಗದು ಗುಹೇಶ್ವರ. ಇವತ್ತು ನಮ್ಮ ಜೀವನದಲ್ಲಿ ನಮಗೆ ಎಂತವರ ಮಾತನ್ನ ಕೇಳಲಿಕ್ಕಾಗೋದಿಲ್ಲ ಅಂದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಹಗಲ ಇರುಳ ಮಾಡಿ, ಇರುಳ ಹಗಲ ಮಾಡಿ. ಜಗತ್ತಿನಲ್ಲಿ ಕೆಲವು ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂದ್ರೆ, ಯಾವ ರೀತಿ ದಿನ ನಾವು ನೋಡ್ತಾ ಇದ್ದೀವಿ, ಹಗಲಿದ್ದಿದ್ದು ರಾತ್ರಿ ಆಗ್ತದೆ, ರಾತ್ರಿ ಇದ್ದಿದ್ದು ಹಗಲಾಗ್ತದೆ. ಆದರೆ ಮನುಷ್ಯನ ಜೀವನದಲ್ಲೂ ಕೂಡ ಒಂದು ಹಗಲು ಮತ್ತು ರಾತ್ರಿ ಇದೆ. ಹೊರಗಡೆ ಜಗತ್ತಿನಲ್ಲಿ ಒಂದು ಹಗಲು ರಾತ್ರಿ ಇದೆ, ಮನಸ್ಸಿನಲ್ಲೂ ಕೂಡ ಒಂದು ಹಗಲು ಮತ್ತು ರಾತ್ರಿ ಇದೆ. ಮನಸ್ಸಿನಲ್ಲಿರುವಂತ ಹಗಲು ಮತ್ತೆ ರಾತ್ರಿ ಯಾವುದು ಅಂದ್ರೆ, ನಮ್ಮ ಮನಸ್ಸಿನಲ್ಲಿ ಹಗಲು ಅಂದ್ರೆ ಜ್ಞಾನದ ಪ್ರಕಾಶ. ಯಾವಾಗ ನಮ್ಮ ಮನಸ್ಸಿನಲ್ಲಿ ಜ್ಞಾನದ ಪ್ರಕಾಶ ಇರ್ತದೋ ಆಗ ನಾವು ಹಗಲಿನ ಸಮಯದಲ್ಲಿದ್ದೀವಿ ಅಂತ ಅರ್ಥ. ಯಾವಾಗ ನಮ್ಮ ಮನಸ್ಸಿನಲ್ಲಿ ಅಜ್ಞಾನದ ಅಂಧಕಾರ ಇರ್ತದೋ ಆಗ ನಾವು ರಾತ್ರಿಯಲ್ಲಿ ಇದ್ದೀವಿ ಅಂತ ಅರ್ಥ. ಇವತ್ತು ಜಗತ್ತಿನಲ್ಲಿ ಬಹಳಷ್ಟು ಜನರ ಜೀವನದಲ್ಲಿ ಜ್ಞಾನದ ಪ್ರಕಾಶ ಇಲ್ಲ. ಜ್ಞಾನದ ಪ್ರಕಾಶ ಇಲ್ಲದೆ ಇರೋ ಕಾರಣ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಜೀವನದಲ್ಲಿ ರಾತ್ರಿಯಲ್ಲೇ ಜೀವನವನ್ನ ಮಾಡ್ತಾ ಇದ್ದಾನೆ. ಅಂದ್ರೆ ಅಜ್ಞಾನದ ಅಂಧಕಾರದಲ್ಲೇ ಬದುಕ್ತಾ ಇದ್ದಾನೆ. ಅದಕ್ಕೆ ಇಲ್ಲಿ ಅಲ್ಲಮ ಪ್ರಭುಗಳು ಸುಂದರವಾಗಿ ತಮ್ಮ ವಚನದ ಮೂಲಕ ಈ ಮಾತನ್ನು ನಮಗೆ ತಿಳಿಸ್ತಾರೆ. ಹಗಲ ಇರುಳ ಮಾಡಿ, ಇರುಳ ಹಗಲ ಮಾಡಿ. ಇವತ್ತು ವರ್ತಮಾನ ಜಗತ್ತಿನಲ್ಲಿ ಕೆಲವು ವ್ಯಕ್ತಿಗಳು ಯಾವ ರೀತಿ ಇದ್ದಾರೆ ಅಂದ್ರೆ, ಹಗಲನ್ನೇ ಅವರು ರಾತ್ರಿ ಮಾಡಿ ತೋರಿಸ್ತಾರೆ, ರಾತ್ರಿಯನ್ನೇ ಹಗಲನ್ನಾಗಿ ಮಾಡಿ ತೋರಿಸ್ತಾರೆ. ಅಂದ್ರೆ ಇಲ್ಲೇನು ಸ್ಥೂಲವಾಗಿ ಪ್ರಕೃತಿಯಲ್ಲಿ ಹಗಲು ರಾತ್ರಿ ಆಗ್ತಾ ಇದೆನೋ ಇದನ್ನ ಯಾರೂ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಗಲಿದೆ ಅಂದ್ರೆ ಅದು ರಾತ್ರಿ ಆಗ್ಲೇಬೇಕು, ರಾತ್ರಿ ಇದೆ ಅಂದ್ರೆ ಅದು ಪುನಃ ಹಗಲು ಆಗ್ಲೇಬೇಕು. ಅಂದ್ರೆ ಸ್ಥೂಲ ಪ್ರಕೃತಿಯ ಹಗಲು ರಾತ್ರಿ ಹೇಗೆ ನಡೀತಾ ಇದೆಯೋ ಹಾಗೆ ನಡೀತಾ ಇರ್ತದೆ. ಆದ್ರೆ ವ್ಯಕ್ತಿಯ ಜೀವನದಲ್ಲಿ ಚೇಂಜ್ ಆಗ್ತಾ ಇರೋದು ಎಲ್ಲಿ ಅಂದ್ರೆ, ಕೆಲವು ವ್ಯಕ್ತಿಗಳು ಮಾನವನ ಜೀವನದಲ್ಲಿ ಅಜ್ಞಾನದ ಅಂಧಕಾರವನ್ನ ತುಂಬ್ತಾರೆ. ಅಂದ್ರೆ ಅವರ ಜೀವನವನ್ನೇ ಕತ್ತಲೆಯನ್ನಾಗಿ ಮಾಡ್ಬಿಡ್ತಾರೆ.
ಅವರ ಜೀವನದಲ್ಲಿ ಏನೆಲ್ಲ ಜ್ಞಾನ ಇದೆಯೋ ಆ ಜ್ಞಾನವನ್ನ ಸಮಾಪ್ತಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ರೀತಿ ಅವರ ಜೀವನದಲ್ಲಿ ಏನೆಲ್ಲ ಆಚಾರ ಇದೆಯೋ ಆ ಆಚಾರವನ್ನೇ ಅನಾಚಾರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ವರ್ತಮಾನ ಜಗತ್ತಿನಲ್ಲಿ ಇಂತಹ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ನಮಗ್ ಬಹಳ ಸಿಗ್ತಾರೆ. ಎಂತಹ ವ್ಯಕ್ತಿಗಳು ಅಂದ್ರೆ ಆಚಾರವ ಅನಾಚಾರ ಮಾಡಿ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ಹೇಳ್ತಾ ಇರ್ತಾರೆ. ಅಂದ್ರೆ ಆಚಾರವ ಅನಾಚಾರವ ಮಾಡಿ ಅಂದ್ರೆ ಯಾರು ತಮ್ಮ ಜೀವನದಲ್ಲಿ ಶ್ರೇಷ್ಠ ಆಚರಣೆಗಳನ್ನ ಧಾರಣೆ ಮಾಡ್ಕೊಂಡಿರ್ತಾರೋ, ಒಳ್ಳೊಳ್ಳೆ ಆಚರಣೆಗಳ ಮೂಲಕ ಜೀವನವನ್ನ ನಡೆಸ್ತಾ ಇರ್ತಾರೋ, ಆ ರೀತಿ ಒಳ್ಳೆಯ ಆಚರಣೆಗಳನ್ನ ಜೀವನದಲ್ಲಿ ಇಟ್ಕೊಂಡಂತಹ ವ್ಯಕ್ತಿಯನ್ನ ಕೆಟ್ಟ ವ್ಯಕ್ತಿಯನ್ನಾಗಿ ಮಾಡ್ಲಿಕ್ಕೋಸ್ಕರ ಇವತ್ತು ಕಲಿಯುಗದಲ್ಲಿ ಮನುಷ್ಯರು ನಿರಂತರ ಪ್ರಯತ್ನ ಪಡ್ತಾ ಇರ್ತಾರೆ. ಪ್ರತಿಕ್ಷಣ ಅವರ ವಿಚಾರ ಏನು ಅಂದ್ರೆ ಹೇಗಾದ್ರೂ ಮಾಡಿ ಈ ವ್ಯಕ್ತಿಯನ್ನ ಕೆಟ್ಟವನನ್ನಾಗಿ ಮಾಡ್ಬೇಕು ಅಂತ. ಇವತ್ತು ವರ್ತಮಾನ ಜಗತ್ತಿನಲ್ಲಿ ನಾವು ಸ್ಕೂಲ್ ಕಾಲೇಜ್ನಲ್ಲಿ ಇಂತಹ ಅನೇಕ ಮಾತನ್ನ ಕೇಳ್ತಾ ಇರ್ತೀವಿ. ಕೆಲವು ವಿದ್ಯಾರ್ಥಿಗಳು ತುಂಬಾ ಒಳ್ಳೆಯವರು ಇರ್ತಾರೆ, ಬಹಳ ಒಳ್ಳೆಯ ಕುಟುಂಬದಿಂದ ಬಂದಂತವರು, ಬಹಳಷ್ಟು ಒಳ್ಳೆಯ ಗುಣ ಅವರ ಜೀವನದಲ್ಲಿ ಇರ್ತದೆ, ಜೀವನದಲ್ಲಿ ಒಳ್ಳೆಯ ಆಚರಣೆಗಳನ್ನ ಇಟ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಅಂತಹ ವಿದ್ಯಾರ್ಥಿಗಳು ಸ್ಕೂಲ್ಗೆ ಅಥವಾ ಕಾಲೇಜಿಗೆ ಹೋದಾಗ ಅವರ ಸುತ್ತ ಇರುವಂತಹ ಅವರ ಸ್ನೇಹಿತರ ಜೀವನದಲ್ಲಿ ಯಾವ ಒಳ್ಳೆಯ ಆಚಾರವೂ ಇರೋದಿಲ್ಲ. ಅವರಲ್ಲಿ ಬಹಳಷ್ಟು ಕೆಟ್ಟ ಗುಣಗಳಿರ್ತದೆ. ಕಾಲೇಜಿಗೆ ಸರಿ ಟೈಮಿಗೆ ಹೋಗದೆ ಇರೋದು, ಕಾಲೇಜ್ ತಪ್ಪಿಸಿ ಫಿಲಮಿಗೆ ಹೋಗೋದು, ಪಾರ್ಟಿ ಮಾಡ್ಲಿಕ್ಕೆ ಹೋಗೋದು, ಡ್ರಿಂಕ್ಸ್ ಮಾಡೋದು, ಈ ರೀತಿ ಅನೇಕ ಕೆಟ್ಟ ಗುಣಗಳು ಅವರ ಜೀವನದಲ್ಲಿ ಅವರಿಗಿರ್ತದೆ. ಯಾವಾಗ ಈ ಒಬ್ಬ ವಿದ್ಯಾರ್ಥಿ ಒಳ್ಳೆ ಆಚಾರವನ್ನ ಜೀವನದಲ್ಲಿ ಇಟ್ಕೊಂಡಿದ್ದಾನೆ ಅನ್ನೋದು ಅವ್ರಿಗೆ ಗೊತ್ತಾಗ್ತದೋ, ಅವ್ರು ಯೋಚನೆ ಮಾಡ್ತಾರೆ, ಇವನನ್ನು ಬೇಗ ನಮ್ಮಂತೆ ಮಾಡ್ಕೊಳ್ಬೇಕು ಅಂದ್ರೆ ಇವನಲ್ಲಿ ಏನೇನು ಒಳ್ಳೆ ಆಚರಣೆ ಇದೆಯೋ ಆ ಎಲ್ಲಾ ಆಚರಣೆಗಳನ್ನು ಇವನು ಬಿಡೋ ಹಾಗೆ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟು ಆ ವ್ಯಕ್ತಿಯನ್ನ ತಮ್ಮ ಸಂಘದಲ್ಲಿ ಸೇರಿಸ್ಕೊಳ್ತಾರೆ. ಆ ವ್ಯಕ್ತಿ ಕುಡಿಯಲ್ಲ ಅಂದ್ರೂ ಬಲವಂತವಾಗಿ ಅವನಿಗೆ ಕುಡಿಸ್ತಾರೆ. ಆ ವ್ಯಕ್ತಿ ಕಾಲೇಜ್ ಬಿಟ್ಟು ಹೊರಗಡೆ ಬರಲ್ಲ ಅಂದ್ರೂ ಬಲವಂತವಾಗಿ ಅವನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅವನನ್ನ ತಪ್ಪು ಮಾರ್ಗದಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಬಲವಂತ ಮಾಡಿ ಅವನನ್ನ ಫೋರ್ಸೆಬಲಿ ಆ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನು ಅಂದ್ರೆ, ಇವತ್ತು ವ್ಯಕ್ತಿಯ ಜೀವನದಲ್ಲಿ ಒಳ್ಳೆಯ ಆಚರಣೆಗಳಿದ್ರೆ ಅದನ್ನ ನೋಡಿ ಕೂಡ ಮನುಷ್ಯನಿಗೆ ಸಹನೆ ಮಾಡ್ಲಿಕ್ಕಾಗೋದಿಲ್ಲ. ಒಳ್ಳೆಯ ಆಚರಣೆ ಇರುವಂತಹ ವ್ಯಕ್ತಿಯನ್ನ ಕೆಟ್ಟವನನ್ನಾಗಿ ಮಾಡ್ತಾರೆ. ಕೇವಲ ಅವನ ಜೀವನದಲ್ಲಿ ಕೆಟ್ಟ ಗುಣಗಳನ್ನ ತುಂಬಿ ಮಾತ್ರ ಕೆಟ್ಟವನನ್ನಾಗಿ ಮಾಡೋದಿಲ್ಲ. ಆದರೆ ಜಗತ್ತಿನಲ್ಲಿ ಯಾರು ತುಂಬಾ ಒಳ್ಳೆಯ ವ್ಯಕ್ತಿಗಳಿರ್ತಾರೋ, ಯಾರ ಜೀವನದಲ್ಲಿ ಬಹಳ ಒಳ್ಳೊಳ್ಳೆ ಆಚರಣೆ ಇದೆಯೋ ಅಂತಹ ಒಳ್ಳೆಯ ಆಚರಣೆ ಇರುವಂತಹ ವ್ಯಕ್ತಿಗಳನ್ನ ಸಮಾಜದ ಮುಂದೆ ಅವರು ತುಂಬಾ ಕೆಟ್ಟವರು ಅಂತ ಪ್ರೂವ್ ಮಾಡಿ ತೋರಿಸ್ತಾರೆ. ಯಾರ ಜೀವನದಲ್ಲಿ ಕೆಟ್ಟ ಆಚರಣೆ ಇದೆಯೋ ಅವರನ್ನ ಸಮಾಜದಲ್ಲಿ ತುಂಬಾ ಒಳ್ಳೆಯವರು ಅಂತ ಜನ ಪ್ರೂವ್ ಮಾಡಿ ತೋರಿಸ್ತಾರೆ. ಇವತ್ತು ವರ್ತಮಾನ ಜಗತ್ತಿನಲ್ಲಿ ಇಂತಹ ದೃಶ್ಯಗಳನ್ನು ನಾವು ಬಹಳಷ್ಟು ನೋಡ್ತಾ ಇದ್ದೀವಿ. ಯಾವ ದೃಶ್ಯವನ್ನ ಅಂದ್ರೆ ಇವತ್ತಿನ ಮಾನವರು ಯಾವ ರೀತಿ ಇದ್ದಾರೆ ಅಂದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರ ಮಾಡಿ. ಇವತ್ತು ಮನುಷ್ಯನ ಸ್ಥಿತಿ ಹೇಗಿದೆ ಅಂದ್ರೆ ಒಳ್ಳೆಯ ಆಚರಣೆಗಳನ್ನ ಜೀವನದಲ್ಲಿ ಧಾರಣೆ ಮಾಡಿಕೊಂಡಂತಹ ವ್ಯಕ್ತಿಯನ್ನ ಕೆಟ್ಟವನನ್ನಾಗಿ ಮಾಡ್ತಾರೆ. ಯಾರ ಜೀವನದಲ್ಲಿ ಅನಾಚಾರ ಇದೆಯೋ, ಕೆಟ್ಟ ಗುಣ ಇದೆಯೋ, ಭ್ರಷ್ಟ ವ್ಯಕ್ತಿ ಇದ್ದಾನೋ ಅವನನ್ನ ಅವರು ಸಮಾಜದಲ್ಲಿ ತುಂಬಾ ಒಳ್ಳೆಯ ವ್ಯಕ್ತಿ ಅಂತ ಹೇಳಿ ಪ್ರೂವ್ ಮಾಡ್ತಾರೆ. ಇವತ್ತು ಬಹಳಷ್ಟು ಜನರ ಜೀವನದಲ್ಲಿ ಈ ರೀತಿ ಆಗ್ತಾ ಇದೆ. ಅವರು ತುಂಬಾ ಒಳ್ಳೆಯವರಿದ್ರು ಕೂಡ ಸಮಾಜ ಅವರನ್ನ ಬಹಳ ಕೆಟ್ಟವರು ಅಂತ ಗುರುತಿಸ್ತದೆ. ಇನ್ನು ಕೆಲವರು ತುಂಬಾ ಕೆಟ್ಟವರಿದ್ರು ಕೂಡ ಇವತ್ತು ಸಮಾಜ ಅವ್ರನ್ನ ತುಂಬಾ ಒಳ್ಳೆಯವರು ಅಂತ ಗುರುತಿಸ್ತಾ ಇದೆ. ಈ ರೀತಿ ಕೆಟ್ಟವರನ್ನ ಒಳ್ಳೆಯವರು ಅಂತ ಗುರುತಿಸುವಂತಹ ಸಮಾಜವನ್ನ ನೋಡಿದಾಗ ಯಾರು ನಿಜವಾಗ್ಲೂ ಒಳ್ಳೆಯವರಿದ್ದಾರೋ ಅವರು ದುಃಖಿಗಳಾಗ್ಬಿಡ್ತಾರೆ. ನಾವ್ ಎಷ್ಟೇ ಒಳ್ಳೆಯ ಆಚರಣೆಯನ್ನ ಜೀವನದಲ್ಲಿ ಇಟ್ಕೊಂಡ್ರು ಕೂಡ ಈ ಜಗತ್ತಿನಲ್ಲಿ ನಮಗೆ ಬೆಲೆಯೇ ಇಲ್ಲ ಅಂತ ಹೇಳಿ ಅವ್ರು ಯೋಚನೆ ಮಾಡ್ತಾರೆ. ಈ ಮಾತನ್ನ ಅಲ್ಲಮ ಪ್ರಭುಗಳು ಸುಂದರವಾಗಿ ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ, ಯಾರು ಆಚಾರವನ್ನ ಅನಾಚಾರ ಮಾಡ್ತಾರೋ, ಅನಾಚಾರವನ್ನ ಆಚಾರ ಮಾಡ್ತಾರೋ ಅಂತವರ ಮಾತನ್ನ ಕೇಳಲಿಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಅವರು ತಮ್ಮ ವಚನದ ಮೂಲಕ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ನಮಗೆ ಈ ಸಂದೇಶವನ್ನ ನೀಡ್ತಾ ಇದ್ದಾರೆ. ಜಗತ್ತಿನಲ್ಲಿ ಎಂತವರ ಮಾತನ್ನ ಕೇಳಲಿಕ್ಕಾಗೋದಿಲ್ಲ, ನಮ್ಮ ಜೀವನದಲ್ಲಿ ನಾವು ಎಂತವರ ಮಾತನ್ನ ಕೇಳಲಿಕ್ಕಾಗೋದಿಲ್ಲ ಅನ್ನೋ ಮಾತಿನ ಬಗ್ಗೆ ಇಲ್ಲಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಹಗಲ ಇರುಳ ಮಾಡಿ ಯಾರು ಹಗಲನ್ನ ರಾತ್ರಿ ಮಾಡ್ತಾರೋ, ಇರುಳ ಹಗಲ ಮಾಡಿ ಯಾರು ರಾತ್ರಿಯನ್ನ ಹಗಲನ್ನಾಗಿ ಮಾಡ್ತಾರೋ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರ ಮಾಡಿ, ಭಕ್ತನ ಭವಿಯ ಮಾಡಿ, ಭವಿಯ ಭಕ್ತನ ಮಾಡಿ, ನುಡಿಯುವವರ ಮಾತು ಕೇಳಲಾಗದು ಗುಹೇಶ್ವರ. ಇವತ್ತು ನಮ್ಮ ಜೀವನದಲ್ಲಿ ಎಂತಹ ವ್ಯಕ್ತಿಯ ಮಾತನ್ನ ನಮಗೆ ಕೇಳಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಯಾರು ಆಚಾರವನ್ನ ಅನಾಚಾರವನ್ನಾಗಿ ಮಾಡ್ತಾ ಇದ್ದಾರೆ, ಯಾರು ಅನಾಚಾರವನ್ನ ಆಚಾರವನ್ನಾಗಿ ಮಾಡ್ತಾ ಇದ್ದಾರೆ ಅಂತವರ ಮಾತನ್ನ ಕೇಳಲಿಕ್ಕಾಗೋದಿಲ್ಲ. ಅಂದ್ರೆ ಇವತ್ತು ವರ್ತಮಾನ ಜಗತ್ತಿನಲ್ಲಿ ಬಹಳಷ್ಟು ಜನ ಎಂತಹ ಶಬ್ದವನ್ನ ಕೇಳಲಿಕ್ಕೆ ಇಷ್ಟಪಡ್ತಾರೆ ಅಂದ್ರೆ, ಅವರ ಜೀವನದಲ್ಲಿ ಎಲ್ಲರೂ ಅವರ ಮಹಿಮೆಯನ್ನೇ ಮಾಡಬೇಕು, ಯಾರೊಬ್ಬರೂ ಅವರ ನಿಂದನೆಯನ್ನ ಮಾಡಬಾರ್ದು. ಈ ರೀತಿ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನ ಮಹಿಮೆ ಆಗಬೇಕು ಅನ್ನುವಂತಹ ಒಂದು ಇಚ್ಛೆಯನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ. ಆ ಇಚ್ಛೆಯ ಕಾರಣದಿಂದ ಎದುರುಗಡೆ ಇರುವಂತಹ ವ್ಯಕ್ತಿಗಳು ಒಳ್ಳೆಯವರನ್ನ ಸಮಾಜದಲ್ಲಿ ಕೆಟ್ಟವರು ಅಂತ ತೋರಿಸಿ, ಕೆಟ್ಟವರಾಗಿದ್ರು ನಮ್ಮನ್ನ ಸಮಾಜದಲ್ಲಿ ಒಳ್ಳೆಯವರು ಅಂತ ಪ್ರತ್ಯಕ್ಷ ಮಾಡ್ಲಿಕ್ಕೆ ಹೋದ್ರೂ ಕೂಡ ನಾವು ಅದು ತಪ್ಪು ಅಂತ ಆ ವ್ಯಕ್ತಿಗೆ ಹೇಳೋದೇ ಇಲ್ಲ. ಯಾಕೆಂದ್ರೆ ನಮಗೊಂದು ಇಚ್ಛೆ ಇದೆ, ನನ್ನ ಮಹಿಮೆ ನಡಿಬೇಕು ಅಂತ. ಇವತ್ತು ಮೆಜಾರಿಟಿ ಜನ ಬಹಳಷ್ಟು ಪಾಪ ಕರ್ಮವನ್ನ ಮಾಡ್ತಾ ಇದ್ರೂ ಕೂಡ ಸಮಾಜದಲ್ಲಿ ಅವರ ಹಿಂದೆ ಇರುವಂತಹ ವ್ಯಕ್ತಿಗಳು ಅವರ ಮೂಲಕ ತಮ್ಮ ಜೀವನದಲ್ಲಿ ಏನಾದ್ರೂ ಲಾಭ ಸಿಗ್ತದೆ ಅನ್ನುವಂತಹ ಒಂದು ಇಚ್ಛೆಯಿಂದ, ದನದ ಲಾಭ, ವಸ್ತುಗಳ ಲಾಭ, ಏನಾದ್ರೂ ಲಾಭ ಆಗ್ತದೆ ಅನ್ನೋ ಇಚ್ಛೆಯಿಂದ ಆ ವ್ಯಕ್ತಿ ಕೆಟ್ಟವನಿದ್ರು, ಅವನು ಪಾಪ ಕರ್ಮವನ್ನೇ ಮಾಡ್ತಾ ಇದ್ರು ಕೂಡ ಜಗತ್ತಿನಲ್ಲಿರೋ ಎಲ್ಲಾ ಜನರ ಮುಂದೆ ಅವರು ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆಯವರು, ಪುಣ್ಯಾತ್ಮರು ಅಂತ ಹೇಳಿ ಅವರ ಬಗ್ಗೆ ಜನರ ಮುಂದೆ ಪ್ರತ್ಯಕ್ಷ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಯಾವ ವ್ಯಕ್ತಿ ಜೀವನದಲ್ಲಿ ತುಂಬಾ ಒಳ್ಳೆಯವನಿದ್ದಾನೋ, ಸದ್ಗುಣವುಳ್ಳಂತಹ ವ್ಯಕ್ತಿ ಇದ್ದಾನೋ, ಅನೇಕರಿಗೆ ಸಹಯೋಗವನ್ನ ಕೊಡ್ತಾ ಇದ್ದಾನೋ, ಅನೇಕರ ಜೀವನದಲ್ಲಿ ಅವರ ದುಃಖವನ್ನ ದೂರ ಮಾಡ್ತಾ ಇದ್ದಾನೋ, ಆ ವ್ಯಕ್ತಿಯನ್ನ ಎಲ್ಲಾ ಜನ ಸೇರಿ ಇವನು ತುಂಬಾ ಕೆಟ್ಟವನು ಅಂತ ಹೇಳಿ ಸಮಾಜದಲ್ಲಿ ಪ್ರೂವ್ ಮಾಡಿ ಅವನ ಜೊತೆಗೆ ಯಾರೂ ಮಾತಾಡಬಾರ್ದು, ಅವನ ಸಂಘದಲ್ಲಿ ಯಾರೂ ಇರಬಾರ್ದು, ಅವನು ತುಂಬಾ ಕೆಟ್ಟವನು ಅಂತ ಅವನನ್ನ ಎಲ್ಲರಿಂದ ದೂರ ಮಾಡ್ಬಿಡ್ತಾರೆ. ಆದರೆ ಯಾವ ವ್ಯಕ್ತಿ ಒಳ್ಳೆಯ ಆಚರಣೆ ಉಳ್ಳವನಾಗಿದ್ರೂ ಕೂಡ ಜನ ಅವನನ್ನ ಸಮಾಜದಲ್ಲಿ ಕೆಟ್ಟವರು ಅಂತ ಪ್ರೂವ್ ಮಾಡಿದ್ರು, ಆ ವ್ಯಕ್ತಿ ಮಾತ್ರ ತನ್ನ ಜೀವನದಲ್ಲಿ ತಾನು ಧೈರ್ಯ ಕಳ್ಕೊಳ್ಬಾರ್ದು. ಇವತ್ತು ವರ್ತಮಾನ ಜಗತ್ತಿನಲ್ಲಿ ಮನುಷ್ಯ ಏನ್ ತಪ್ಪು ಮಾಡ್ತಾ ಇದ್ದಾನೆ ಅಂದ್ರೆ, ನಾವು ಒಳ್ಳೆಯ ಆಚರಣೆಯನ್ನು ಇಟ್ಕೊಂಡಾಗ ಯಾರಾದ್ರೂ ಬಂದು ನಮ್ಮನ್ನ ಕೆಟ್ಟವರು ಅಂತ ಹೇಳಿದ್ರೆ ಸಾಕು, ನಾವು ನಮ್ಮ ಜೀವನದಲ್ಲಿ ನಾವ್ ಇನ್ಮೇಲೆ ಯಾಕೆ ಒಳ್ಳೇದ್ ಮಾಡ್ಬೇಕು, ಹೇಗಿದ್ರೂ ಜನ ನಮ್ಮನ್ನ ಕೆಟ್ಟವರು ಕೆಟ್ಟವರು ಅಂತಾರೆ ಅಂದ್ಮೇಲೆ ನಾವು ಇವತ್ತಿನಿಂದ ಕೆಟ್ಟದ್ದನ್ನೇ ಮಾಡೋಣ ಅನ್ಕೊಂಡು ಒಳ್ಳೆಯ ಆಚರಣೆಯನ್ನ ಬಿಟ್ಟು ಕೆಟ್ಟ ಮಾರ್ಗವನ್ನ ಹಿಡಿದು ಬಿಡ್ತಾರೆ. ಆದರೆ ಇವತ್ತು ಯಾರನ್ನೂ ಮೆಚ್ಚಿಸ್ಲಿಕ್ಕೋಸ್ಕರ, ಯಾರ ಗೌರವವನ್ನೂ ಪಡ್ಕೊಳ್ಳಿಕ್ಕೋಸ್ಕರ ನಾವು ಒಳ್ಳೆಯ ಮಾರ್ಗವನ್ನ ಬಿಟ್ಟು ಕೆಟ್ಟ ಮಾರ್ಗಕ್ಕೆ ಹೋಗಬಾರ್ದು. ನಮ್ಮ ಜೀವನದಲ್ಲಿ ನಾವೇನಾದ್ರೂ ಕೆಟ್ಟ ಮಾರ್ಗಕ್ಕೆ ಹೋದರೆ, ಕೆಟ್ಟ ಗುಣಗಳನ್ನ ಧಾರಣೆ ಮಾಡ್ಕೊಂಡ್ರೆ, ಅನಾಚಾರವನ್ನ ಜೀವನದಲ್ಲಿ ಧಾರಣೆ ಮಾಡ್ಕೊಂಡ್ರೆ ಭವಿಷ್ಯದಲ್ಲಿ ನಾವು ಬಹಳ ದುಃಖಿಗಳಾಗ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಯಾವ ವ್ಯಕ್ತಿ ಕೆಟ್ಟ ಮಾರ್ಗದಲ್ಲಿ ನಡೆದು ಹೆಸರು, ಕೀರ್ತಿ, ಗೌರವವನ್ನ ಸಂಪಾದನೆ ಮಾಡಿದ್ದಾನೋ ಅದು ಶಾಶ್ವತ ಅಲ್ಲ.
ಅಸತ್ಯದ ಮಾರ್ಗದಿಂದ ನಾವು ಮುಂದುವರೆದ್ರೆ ಆ ಅಸತ್ಯ ಯಾವತ್ತಿದ್ರೂ ಅದು ಅಸತ್ಯನೇ. ನಮ್ಮ ಜೀವನದಲ್ಲಿ ಪರ್ಮನೆಂಟ್ ಆಗಿ ಅದು ನಮಗೆ ಸುಖ ಶಾಂತಿಯನ್ನು ನೀಡಲಿಕ್ಕೆ ಸಾಧ್ಯ ಇಲ್ಲ. ನಾವೇನು ಅಸತ್ಯದ ಮಾರ್ಗದಲ್ಲಿ ನಡೀತಾ ಇದ್ದೀವೋ, ಇವತ್ತಲ್ಲ ನಾಳೆ ಜನ ನಾವು ಅಸತ್ಯದ ಮಾರ್ಗದಲ್ಲಿ ನಡೀತಾ ಇದ್ದೀವಿ ಅನ್ನೋ ಸತ್ಯವನ್ನ ಅರ್ಥ ಮಾಡ್ಕೊಂಡಾಗ ನಮ್ಮನ್ನ ಬಹಳಷ್ಟು ಕೆಟ್ಟ ದೃಷ್ಟಿಯಿಂದ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೋಸ್ಕರ ಜನರು ನಮ್ಮ ನಿಂದನೆ ಮಾಡ್ತಾ ಇದ್ದಾರೆ, ನಮ್ಮನ್ನ ಬೈತಾರೆ ಅನ್ಕೊಂಡು ಜನರ ಖುಷಿಗೋಸ್ಕರ ನಾವು ಎಂದೂ ಪಾಪ ಕರ್ಮವನ್ನ ಮಾಡಬಾರ್ದು. ನಮ್ಮ ಜೀವನದಲ್ಲಿ ನಿರಂತರ ನಾವು ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ಯಾರು ನಮ್ಮನ್ನ ಇಷ್ಟಪಡ್ಲಿ ಇಷ್ಟಪಡದೇ ಇರ್ಲಿ, ಯಾರು ಬೇಕಾದ್ರೂ ಎಷ್ಟಾದ್ರೂ ನಮ್ಮನ್ನ ಕೆಟ್ಟವರು ಅಂತ ಕರೀಲಿ, ಅವರು ಕೆಟ್ಟವರು ಅಂತ ನಮ್ಮನ್ನ ಗುರುತಿಸಿದ್ರೂ ಪರವಾಗಿಲ್ಲ, ಸಮಾಜದಲ್ಲಿರೋ ಹತ್ತಾರು ವ್ಯಕ್ತಿಗಳ ಮುಂದೆ ಇವರು ಕೆಟ್ಟವರು ಅಂತ ಅವ್ರು ಮಾತಾಡ್ಕೊಂಡ್ರೂ ಪರವಾಗಿಲ್ಲ, ಆದರೆ ನನ್ನಲ್ಲಿರುವಂತಹ ಒಳ್ಳೆಯ ಗುಣವನ್ನ ನಾನು ಯಾವ ಕಾರಣಕ್ಕೂ ಬಿಡಬಾರ್ದು. ಯಾಕೆ ಒಳ್ಳೆಯ ಗುಣಗಳನ್ನ ಜೀವನದಿಂದ ತ್ಯಾಗ ಮಾಡಬಾರ್ದು ಅಂದ್ರೆ, ನಾನೇನಾದ್ರೂ ಇವತ್ತು ಕೇವಲ ಜನರ ಗೌರವವನ್ನ ಗಳಿಸ್ಲಿಕ್ಕೋಸ್ಕರ ಒಳ್ಳೆಯ ಗುಣವನ್ನ ತ್ಯಾಗ ಮಾಡಿ ಕೆಟ್ಟವನಾದ್ರೆ ಮುಂದೆ ಭವಿಷ್ಯದಲ್ಲಿ ನಾನು ಮಾಡಿರೋ ಕರ್ಮದ ಫಲ ಅಂತೂ ನನ್ನ ಮುಂದೆ ಬಂದೇ ಬರ್ತದೆ. ನಾನಿವತ್ತು ಅನೇಕ ಪಾಪ ಕರ್ಮವನ್ನ ಮಾಡಿದ್ದೀನಿ ಅಂದ್ರೆ ನಾಳೆ ಅದೇ ಜನ ನನ್ನ ನಿಂದನೆಯನ್ನ ಮಾಡೇ ಮಾಡ್ತಾರೆ. ಇವತ್ತು ಸಮಾಜದಲ್ಲಿ ಯಾವ ವ್ಯಕ್ತಿಗೆ ಗೌರವ ಕೊಡ್ತಾ ಇದ್ದಾರೋ ನಾಳೆ ಆ ವ್ಯಕ್ತಿಗೆ ಗೌರವ ಸಿಕ್ಕೇ ಸಿಗ್ತದೆ ಅಂತ ಅರ್ಥ ಅಲ್ಲ. ಇವತ್ತು ಗೌರವ ಸಿಗ್ತಾ ಇದೆ, ಅವ್ರು ಮಾಡ್ತಾ ಇರೋ ಪಾಪ ಕರ್ಮದ ಪರಿಣಾಮವಾಗಿ ನಾಳೆ ಜನ ಅವರ ನಿಂದನೆಯನ್ನ ಮಾಡೇ ಮಾಡ್ತಾರೆ, ನಾಳೆ ಜನ ಅವರನ್ನ ಅವಶ್ಯವಾಗಿ ಬೈದೇ ಬೈತಾರೆ. ಆದರೆ ನಮ್ಮ ಜೀವನದಲ್ಲಿ ನಾವು ಸದಾ ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಜನರಿಗೆ ಸತ್ಯ ಗೊತ್ತಾಗದೇ ಇದ್ರೂ ಕೂಡ ಭವಿಷ್ಯದಲ್ಲಿ ಅವರಿಗೆ ಸತ್ಯ ಗೊತ್ತಾಗ್ತದೆ. ಅವರು ಸತ್ಯವನ್ನ ಭವಿಷ್ಯದಲ್ಲಿ ಸ್ವೀಕಾರ ಮಾಡೇ ಮಾಡ್ತಾರೆ ಅನ್ನೋ ಸತ್ಯವನ್ನ ಅರ್ಥ ಮಾಡಿಕೊಂಡು ನಾವು ಸತ್ಯತೆಯ ಮಾರ್ಗದಂತೆ ನಡಿಬೇಕು. ನಿರಂತರ ಸತ್ಯತೆಯ ಮಾರ್ಗದಲ್ಲಿ ನಡೀತಾ ಇದ್ರೆ ಮೊದಲು ಜನ ನಮ್ಮನ್ನ ಕೆಟ್ಟವ್ರು ಅನ್ಕೊಂಡ್ರು ಕೂಡ, ನಮ್ಮ ನಿಂದನೆ ಮಾಡಿದ್ರೂ ಕೂಡ ಭವಿಷ್ಯದಲ್ಲಿ ಮುಂದೆ ಸದಾ ಕಾಲಕ್ಕೂ ಅವರ ನಮ್ಮ ಮಹಿಮೆಯನ್ನೇ ಮಾಡ್ತಾರೆ. ಅವರಿಗೋಸ್ಕರ ನಾವೇನಾದ್ರೂ ಸುಳ್ಳು ಹೇಳುವ ಗುಣವನ್ನ ಧಾರಣೆ ಮಾಡ್ಕೊಂಡ್ರೆ, ಮೋಸ ಮಾಡುವಂತಹ ಗುಣವನ್ನ ಧಾರಣೆ ಮಾಡ್ಕೊಂಡ್ರೆ, ಅನೇಕರಿಗೆ ದುಃಖ ಕೊಡುವಂತಹ ಗುಣವನ್ನ ಧಾರಣೆ ಮಾಡ್ಕೊಂಡ್ರೆ, ನಾವ್ ಎಷ್ಟೆಷ್ಟು ಕೆಟ್ಟ ಕರ್ಮವನ್ನ ಮಾಡ್ತಾ ಹೋಗ್ತೀವೋ ಆ ಕೆಟ್ಟ ಕರ್ಮದ ಫಲ ನಮ್ಮ ಜೀವನದಲ್ಲಿ ರಿಟರ್ನ್ ಆಗಿ ಕೆಟ್ಟದ್ದೇ ಆಗ್ತದೆ. ಅದಕ್ಕೋಸ್ಕರ ನಮಗೆ ಈ ಇಚ್ಛೆ ಇರಬಾರ್ದು. ಯಾವ ಇಚ್ಛೆ ಇರಬಾರ್ದು ಅಂದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಯಾರು ಕೆಟ್ಟದ್ದನ್ನ ಒಳ್ಳೇದನ್ನಾಗಿ ಮಾಡಿ ಮಾತಾಡ್ತಾರೋ, ಯಾರು ಒಳ್ಳೆಯವ್ರನ್ನ ಕೆಟ್ಟವರನ್ನಾಗಿ ಮಾಡಿ ಮಾತಾಡ್ತಾರೋ ಅಂತವರ ಮಾತನ್ನ ಕೇಳೋ ಇಚ್ಛೆ ನಮಗಿರಬಾರ್ದು. ಇವತ್ತು ಜನರಲ್ಲಿ ಇದೊಂದು ವೀಕ್ನೆಸ್ ಇದೆ.
ಯಾವ ವೀಕ್ನೆಸ್ ಅಂದ್ರೆ ನಿರಂತರ ನನ್ನ ಮಹಿಮೆಯ ಮಾತನ್ನ ಕೇಳಬೇಕು, ಬೇರೆಯವರ ನಿಂದನೆಯ ಮಾತನ್ನ ಕೇಳಿಸ್ಕೊಳ್ಬೇಕು. ಇದೇನು ಅನ್ಯರ ನಿಂದನೆಯ ಮಾತನ್ನ ಕೇಳಬೇಕು ಅಂತ ನಾವು ಬಯಸ್ತೀವೋ, ನಮ್ಮ ಮಹಿಮೆಯ ಶಬ್ದಗಳನ್ನೇ ಕೇಳಬೇಕು ಅಂತ ನಾವು ಬಯಸ್ತಾ ಇದ್ದೀವೋ, ಈ ಅನ್ಯರ ನಿಂದನೆ ಮತ್ತು ಸ್ವಯಂನ ಮಹಿಮೆಯ ಇಚ್ಛೆ ನಮ್ಮ ಜೀವನದಲ್ಲಿ ನಿರಂತರ ನಮಗೆ ದುಃಖದ ಅನುಭವ ಮಾಡಿಸ್ತದೆ. ಅದಕ್ಕೋಸ್ಕರ ಈ ಗುಣವನ್ನ ತ್ಯಾಗ ಮಾಡಬೇಕು. ಯಾವ ಗುಣ ಅಂದ್ರೆ ಸ್ವಯಂನ ಮಹಿಮೆ ಮತ್ತು ಅನ್ಯರ ನಿಂದನೆಯ ಆಗಬೇಕು ಅನ್ನುವಂತಹ ಗುಣವನ್ನ ತ್ಯಾಗ ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವು ಸರ್ವಶ್ರೇಷ್ಠ ವ್ಯಕ್ತಿಗಳಾಗಿ ಬದುಕಬಹುದು ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ನಾವು ಎಂತಹ ಶಬ್ದಗಳನ್ನ ಕೇಳುವಂತಹ ಇಚ್ಛೆಯನ್ನೇ ಇಟ್ಕೊಳ್ಬಾರ್ದು ಅನ್ನೋ ಮಾತಿನ ಬಗ್ಗೆ ಬಹಳ ಸುಂದರವಾಗಿ ಈ ರೀತಿ ಹೇಳ್ತಾರೆ. ಹಗಲ ಇರುಳ ಮಾಡಿ, ಇರುಳ ಹಗಲ ಮಾಡಿ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರ ಮಾಡಿ, ಭಕ್ತನ ಭವಿಯ ಮಾಡಿ, ಭವಿಯ ಭಕ್ತನ ಮಾಡಿ, ನುಡಿಯುವವರ ಮಾತು ಕೇಳಲಾಗದು ಗುಹೇಶ್ವರ. ಎಂಥವರ ಮಾತನ್ನ ನನಗೆ ಕೇಳಲಿಕ್ಕಾಗ್ತಾ ಇಲ್ಲ ಅನ್ನೋ ಮಾತಿನ ಬಗ್ಗೆ ಇಲ್ಲಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಂದ್ರೆ ಯಾರು ತಮ್ಮ ಜೀವನದಲ್ಲಿ ಸದ್ಗುಣವುಳ್ಳಂತಹ ವ್ಯಕ್ತಿಯನ್ನ ಜಗತ್ತಿನ ಮುಂದೆ ದುರ್ಗುಣವುಳ್ಳವನು ಅಂತ ಹೇಳಿ ಶೋ ಮಾಡ್ತಾರೋ, ಯಾವ ವ್ಯಕ್ತಿಯ ಜೀವನದಲ್ಲಿ ದುರ್ಗುಣ ಇದೆಯೋ ಆ ವ್ಯಕ್ತಿ ತುಂಬಾ ಒಳ್ಳೆಯವನು ಅಂತ ಜಗತ್ತಿನ ಮುಂದೆ ಪ್ರತ್ಯಕ್ಷ ಮಾಡ್ಲಿಕ್ಕೆ ಹೋಗ್ತಾರೋ ಅಂಥವರ ಮಾತನ್ನ ನನಗೆ ಕೇಳಲಿಕ್ಕಾಗ್ತಾ ಇಲ್ಲ, ಕೇಳಲೂಬಾರ್ದು ಅಂತ ಹೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಆದರೆ ವರ್ತಮಾನ ಜಗತ್ತಿನಲ್ಲಿ ನಮ್ಮ ಜೀವನದಲ್ಲಿ ನಮಗೆ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಯಾವ ಅಭ್ಯಾಸ ಅಂದ್ರೆ ಪರಚಿಂತನೆಯ ಮಾತನ್ನ ಕೇಳುವಂತಹ ಅಭ್ಯಾಸ. ಆ ಪರಚಿಂತನೆಯ ಮಾತನ್ನ ಕೇಳಬೇಕಾದಾಗ ನಿರಂತರ ನಾವು ಅನ್ಯರ ನಿಂದನೆಯ ಮಾತುಗಳನ್ನ ಕೇಳಲಿಕ್ಕೆ ಇಷ್ಟಪಡ್ತಾ ಇರ್ತೀವಿ. ಈ ರೀತಿ ಅನ್ಯರ ನಿಂದನೆಯ ಮಾತನ್ನ ಕೇಳುವಂತಹ ಇಚ್ಛೆ ನಮ್ಮ ಜೀವನದಲ್ಲಿ ಯಾವತ್ತೂ ಇರಬಾರ್ದು. ಯಾಕೆಂದ್ರೆ ಎಷ್ಟೆಷ್ಟು ಬೇರೆಯವರ ನಿಂದನೆಯ ಮಾತನ್ನ ಕೇಳ್ತಾ ಹೋಗ್ತೀವೋ ಅಷ್ಟು ಆ ಕೆಟ್ಟ ಗುಣಗಳು ನಮ್ಮ ಜೀವನದಲ್ಲೂ ಬಂದ್ಬಿಡ್ತದೆ. ಅನ್ಯರ ನಿಂದನೆಯನ್ನ ಮಾಡ್ತಾ ಹೋದಂತೆಲ್ಲ ನಮ್ಮ ಜೀವನದಲ್ಲಿ ನಮ್ಮ ಖಾತೆಯಲ್ಲಿ ಪಾಪ ಅನ್ನುವಂಥದ್ದು ಜಾಸ್ತಿ ಆಗ್ತದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಜಗತ್ತಿನಲ್ಲಿ ಯಾರ ಮಾತನ್ನ ಕೇಳಬಾರ್ದು ಅಂದ್ರೆ ಯಾರು ಸತ್ಯವನ್ನ ಅಸತ್ಯ ಮಾಡಿ ತೋರಿಸ್ತಾರೋ, ಯಾರು ಅಸತ್ಯವನ್ನ ಸತ್ಯ ಮಾಡಿ ತೋರಿಸ್ತಾರೋ, ಅಂದ್ರೆ ಹಗಲನ್ನ ಇರುಳು ಮಾಡೋದು, ಇರುಳನ್ನ ಹಗಲು ಮಾಡೋದು ಅಂದ್ರೆ ಅರ್ಥನೇ ಆಗಿದೆ ಸತ್ಯವಂತರನ್ನ ಸಮಾಜದಲ್ಲಿ ಕೆಟ್ಟವರು ಅಂತ ತೋರ್ಸೋದು, ಅಸತ್ಯವಂತರನ್ನ ಇವ್ರು ತುಂಬಾ ಒಳ್ಳೆಯವರು ಅಂತ ತೋರ್ಸೋದು. ಅದೇ ರೀತಿ ಯಾರು ಸತ್ಯ ಭಕ್ತ ಅಲ್ವೇ ಅಲ್ವೋ, ಯಾರಿಗೆ ಆ ಸದಾಶಿವ ಪರಮಾತ್ಮನನ್ನ ಪಡ್ಕೊಳ್ಳೋ ಇಚ್ಛೆಯೇ ಇಲ್ವೋ, ಕೇವಲ ತೋರಿಕೆಗೋಸ್ಕರ ಜನರ ಮುಂದೆ ಭಕ್ತಿ ಮಾಡ್ತಾ ಇದ್ದಾರೋ, ಎಲ್ಲರೂ ನನ್ನ ಭಕ್ತಿಯನ್ನ ನೋಡಿ ನನ್ನ ಮಹಿಮೆಯನ್ನ ಮಾಡಬೇಕು, ಎಲ್ಲರೂ ನನ್ನ ಭಕ್ತಿಯನ್ನ ನೋಡಿ ದೊಡ್ಡ ಭಕ್ತ ಅನ್ಕೊಳ್ಬೇಕು ಅನ್ಕೊಂಡು ಜನರ ಮುಂದೆ ತೋರಿಸ್ಲಿಕ್ಕೋಸ್ಕರ ಯಾರು ಭಕ್ತಿಯನ್ನ ಮಾಡ್ತಾರೋ ಅವರನ್ನೇ ಸಮಾಜದಲ್ಲಿ ಸತ್ಯ ಭಕ್ತರು ಅಂತ ಪ್ರೂವ್ ಮಾಡಿ, ಯಾರು ತಮ್ಮ ಜೀವನದಲ್ಲಿ ಸತ್ಯವಾಗಿಯೂ ಭಕ್ತಿ ಮಾಡ್ತಾ ಇದ್ದಾರೆ ಪ್ರಭು ಪರಮಾತ್ಮನನ್ನ ಪಡ್ಕೊಳ್ಳಿಕ್ಕೋಸ್ಕರ, ಅವರನ್ನ ಸುಳ್ಳು ಭಕ್ತ ಅಂತ ಹೇಳಿ ಸಮಾಜದಲ್ಲಿ ಪ್ರೂವ್ ಮಾಡ್ಲಿಕ್ಕೆ ಯಾರು ಅಂತಹ ಅಸತ್ಯದ ಮಾತುಗಳನ್ನು ನಿರ್ಮಾಣ ಮಾಡಿ ಮಾತಾಡ್ತಾ ಇರ್ತಾರೋ, ಅಸತ್ಯದ ಮಾತನ್ನ ಅನೇಕರಿಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೋ ಅಂತವರ ಮಾತನ್ನ ಕೇಳಲಿಕ್ಕಾಗ್ತಾ ಇಲ್ಲ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲೂ ಕೂಡ ನಾವು ಯಾವ ಗುಣವನ್ನ ಧಾರಣೆ ಮಾಡ್ಕೊಳ್ಬೇಕು ಅಂದ್ರೆ, ನಾನು ಎಂದೂ ಅಸತ್ಯದ ಮಾತನ್ನ ಕೇಳೋದಿಲ್ಲ. ಯಾರು ಸುಳ್ಳು ಮಾತನ್ನ ಆಡ್ತಾರೋ ಆ ಸುಳ್ಳು ಮಾತನ್ನ ನಾನು ಎಂದೂ ಕೇಳೋದಿಲ್ಲ ಅನ್ನುವಂತಹ ಗುಣವನ್ನ ಧಾರಣೆ ಮಾಡ್ಕೊಳ್ಬೇಕು. ಹಾಗಂತ ಹೇಳಿ ಜನ ನಮ್ಮ ಮುಂದೆ ಬಂದು ಸುಳ್ಳು ಹೇಳೋದೇ ಇಲ್ಲ ಅಂತ ಅರ್ಥ ಅಲ್ಲ. ಅವರು ಸುಳ್ಳು ಹೇಳಲಿಕ್ಕೆ ಮತ್ತೆ ಪುನಃ ನಮ್ಮ ಮುಂದೆ ಬರ್ತಾರೆ. ಅವರು ಸುಳ್ಳು ಹೇಳಲಿಕ್ಕೆ ಬಂದ್ರೂ ಕೂಡ ನಮ್ಮ ಜೀವನದಲ್ಲಿ ನಾವು ಈ ಗುಣವನ್ನ ಧಾರಣೆ ಮಾಡ್ಕೊಳ್ಬೇಕು. ಭಲೆ ಅವರು ನಮಗೆ ಸುಳ್ಳು ಹೇಳಲಿ, ಆದರೆ ನಾನು ಆ ಸುಳ್ಳನ್ನ ಸ್ವೀಕಾರ ಮಾಡಬಾರ್ದು. ಅವರು ಸುಳ್ಳು ಹೇಳಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾನು ಸತ್ಯವಂತನೇ ಆಗಿರ್ಬೇಕು, ಸತ್ಯವನ್ನೇ ಗುರುತಿಸುವಂತಹ ವ್ಯಕ್ತಿ ಆಗಬೇಕು. ಯಾರು ಸತ್ಯತೆಯ ಮಾರ್ಗದಲ್ಲಿ ನಡೀತಾ ಇದ್ದಾರೋ ಅವರಿಗೆ ನಾನು ಗೌರವವನ್ನ ಕೊಡ್ಲೇಬೇಕು ಅನ್ನೋ ಗುಣವನ್ನ ನಾವು ಧಾರಣೆ ಮಾಡ್ಕೊಳ್ಬೇಕು. ಆದ್ರೆ ಇವತ್ತು ನಾವು ಬೇಗ ಅನ್ಯರ ಮಾತಿನ ಪ್ರಭಾವದಲ್ಲಿ ಬಂದ್ಬಿಡ್ತೀವಿ. ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಇವ್ರು ಮೋಸ್ಟ್ಲಿ ನಿಜವಾಗ್ಲೂ ಕೆಟ್ಟವ್ರು ಇರ್ಬೇಕು, ಅವ್ರು ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಈ ವ್ಯಕ್ತಿ ಯಾವುದೋ ತಪ್ಪು ಮಾಡಿರ್ಬೇಕು ಅಂತ ಅವರನ್ನ ನಾವು ಕೂಡ ಕೆಟ್ಟ ದೃಷ್ಟಿಯಿಂದ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ರೀತಿ ಒಬ್ಬ ವ್ಯಕ್ತಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ಲಿಕ್ಕೆ ಕಾರಣ ಏನು ಅಂದ್ರೆ, ಮೊದಲು ನಾವು ಅವ್ರ ಬಗ್ಗೆ ಕೆಟ್ಟದ್ದನ್ನ ಕೇಳಿದ್ವಿ, ಇವ್ರು ಕೆಟ್ಟವರು ಕೆಟ್ಟವರು ಅಂತ ಯಾರೋ ಒಬ್ಬ ವ್ಯಕ್ತಿ ಬಂದು ಸುಳ್ಳು ಹೇಳಿದಾಗ ಆ ಸುಳ್ಳನ್ನ ನಾವು ತಕ್ಷಣ ಕೇಳಿದ್ವಿ, ಸ್ವೀಕಾರ ಮಾಡಿದ್ವಿ. ಆ ಸುಳ್ಳನ್ನ ಕೇಳಿ ಸ್ವೀಕಾರ ಮಾಡಿದ ನಂತರ ನಮ್ಮ ದೃಷ್ಟಿ ಚೇಂಜ್ ಆಯ್ತು. ನಾವು ಆ ವ್ಯಕ್ತಿಯನ್ನ ಕೆಟ್ಟವರು ಕೆಟ್ಟವರು ಅನ್ನೋ ದೃಷ್ಟಿಯಿಂದನೇ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರ ಜೊತೆಗೆ ಯಾವತ್ತೂ ನಾವು ವ್ಯವಹಾರ ಮಾಡುವಂತಹ ಸಂದರ್ಭದಲ್ಲಿ ಇವರು ಒಳ್ಳೆಯವರು ಅಂತ ವಿಚಾರ ನಮ್ಮ ಮನಸ್ಸಿನಲ್ಲಿ ಯಾವಾಗ ಬರ್ಲೇ ಇಲ್ಲ. ಯಾಕೆಂದ್ರೆ ಪ್ರತಿ ಬಾರಿಯೂ ಇವ್ರು ಎಲ್ಲಿ ನನಗೆ ಮೋಸ ಮಾಡ್ತಾರೋ ಕೆಟ್ಟದ್ ಮಾಡ್ತಾರೋ ಅನ್ಕೊಂಡು ಒಳ್ಳೆಯ ವ್ಯಕ್ತಿಯನ್ನ ನಾವು ಕೆಟ್ಟ ದೃಷ್ಟಿಯಿಂದ ನೋಡೇ ಕಾರ್ಯವನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಈ ರೀತಿ ಆ ವ್ಯಕ್ತಿಯನ್ನ ನಾವು ಕೆಟ್ಟ ದೃಷ್ಟಿಯಿಂದ ನೋಡ್ಲಿಕ್ಕೆ ಕಾರಣ ಏನು ಅಂದ್ರೆ, ನಮ್ಮ ಜೀವನದಲ್ಲಿ ಅಸತ್ಯ ಅಂದ್ರೆ ನಮಗ ಅಷ್ಟೊಂದು ಪ್ರಿಯ. ಯಾರಾದ್ರೂ ಅಸತ್ಯ ಮಾತನ್ನ ಆಡ್ತಾ ಇದ್ರೂ ಕೂಡ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವು ಪರೀಕ್ಷಿಸ್ತಾ ಇಲ್ಲ, ಗುರುತಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಪರೀಕ್ಷಿಸಿ ಗುರುತಿಸದೇ ಇರೋ ಕಾರಣ ಒಳ್ಳೆಯ ವ್ಯಕ್ತಿಯನ್ನ ಕೆಟ್ಟವರನ್ನಾಗಿ ಮಾಡ್ತೀವಿ, ಕೆಟ್ಟ ವ್ಯಕ್ತಿಯನ್ನ ಒಳ್ಳೆಯವರನ್ನಾಗಿ ಮಾಡ್ತೀವಿ. ಈ ರೀತಿ ಶಬ್ದಗಳನ್ನ ಜೀವನದಲ್ಲಿ ಕೇಳಬಾರ್ದು. ಕೆಲವ್ರು ಹೇಳ್ತಾರೆ ಕೇಳಿಸ್ಕೊಂಡ್ರೆ ಏನಾಗ್ತದೆ, ನಾವಂತೂ ಅವ್ರನ್ನ ಕೆಟ್ಟ ದೃಷ್ಟಿಯಿಂದ ನೋಡಲ್ಲ, ಆದ್ರೆ ಇವ್ರು ಏನೇ ಹೇಳ್ತಿದ್ದಾರೋ ಕೆಟ್ಟದನ್ನ ಅದನ್ನ ಕೇಳಿಸ್ಕೊಳ್ಳೋದ್ರಿಂದ ಏನು ತಪ್ಪಂತೂ ಇಲ್ಲ ತಾನೆ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆದರೆ ಯಾವ ಶಬ್ದ ಕಿವಿ ಒಳಗಡೆ ಹೋಗ್ತದೋ ಅದು ಅವಶ್ಯವಾಗಿ ಮನಸ್ಸಿನೊಳಗಡೆ ಹೋಗೇ ಹೋಗ್ತದೆ. ಕೆಟ್ಟ ಶಬ್ದ ಮನಸ್ಸಿನೊಳಗಡೆ ಹೋದ ನಂತರ ಕೆಟ್ಟ ವಿಚಾರಗಳು ಮನಸ್ಸಿನಲ್ಲಿ ನಡೆದೇ ನಡೀತದೆ. ಯಾವಾಗ ಮನಸ್ಸಿನಲ್ಲಿ ಕೆಟ್ಟ ವಿಚಾರ ನಡೀತದೋ ಆಗ ನಮ್ಮ ದೃಷ್ಟಿ, ನಮ್ಮ ಮಾತು, ನಮ್ಮ ಕಾರ್ಯ ಎಲ್ಲವೂ ಕೂಡ ಚೇಂಜ್ ಆಗೇ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಮೊದಲು ಸ್ಟಾಪ್ ಮಾಡ್ಬೇಕು ಯಾವುದನ್ನ ಅಂದ್ರೆ ಕೆಟ್ಟದ್ದನ್ನ ಕೇಳಲೇಬಾರ್ದು. ಯಾರಾದ್ರೂ ನಿಜವಾಗ್ಲೂ ಬೇಕಾದ್ರೂ ತಪ್ಪು ಮಾಡ್ತಾ ಇರ್ಲಿ, ಅವರು ಕೆಟ್ಟ ವ್ಯಕ್ತಿನೇ ಇರ್ಲಿ, ಪಾಪಾತ್ಮನೇ ಇರ್ಲಿ, ಅವರು ಕೆಟ್ಟವರಿದ್ರೂ ಕೂಡ ಅವರ ಬಗ್ಗೆ ಯಾರಾದ್ರೂ ನಮ್ಮ ಮುಂದೆ ಹೇಳಲಿಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಆ ಸಮಯದಲ್ಲಿ ನಾವು ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಎಂದೂ ಯಾರ ಬಗ್ಗೆಯೂ ಯಾವ ಕೆಟ್ಟ ಮಾತನ್ನೂ ಕೇಳಬಾರ್ದು, ಯಾರನ್ನೂ ನಾನು ಕೆಟ್ಟ ದೃಷ್ಟಿಯಿಂದ ನೋಡ್ಲೇಬಾರ್ದು ಅನ್ನುವಂತಹ ಗುಣವನ್ನ ಧಾರಣೆ ಮಾಡಿಕೊಂಡು ಅವ್ರೇನಾದ್ರೂ ಅವ್ರ ಬಗ್ಗೆ ಕೆಟ್ಟದ್ ಹೇಳಲಿಕ್ಕೆ ಬಂದ್ರೂ ಕೂಡ ಆ ಕೆಟ್ಟದ್ದನ್ನ ಒಳ್ಳೇದ್ರಲ್ಲಿ ಪರಿವರ್ತನೆ ಮಾಡ್ಬಿಡ್ಬೇಕು. ಇವತ್ತು ಕೆಟ್ಟದ್ ಹೇಳಲಿಕ್ಕೆ ಬರುವಂತವ್ರು ಒಂದು ದಿನ ಬರ್ತಾರೆ, ಎರಡು ದಿನ ಬರ್ತಾರೆ, ಯಾರ್ದೋ ಬಗ್ಗೆ ನಿಂದನೆಯ ಶಬ್ದಗಳನ್ನು ನಮಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಒಂದನೆಯ ದಿನ ಬಂದು ಕೆಟ್ಟದ್ದನ್ನ ಹೇಳಿದಾಗ, ಹೇಳುವಾಗ ಮಧ್ಯದಲ್ಲೇ ನಾವು ಆ ಮಾತನ್ನ ಕಟ್ ಮಾಡಿ ಅವ್ರ ಬಗ್ಗೆ ಇನ್ನೇನಾದ್ರೂ ಒಳ್ಳೇದನ್ನ ಹೇಳಿದ್ರೆ ಅವ್ರು ನಾಳೆ ಬಂದು ಮತ್ತೆ ನಮಗೆ ಕೆಟ್ಟದ್ದನ್ನ ಹೇಳಿಕ್ ಪ್ರಯತ್ನ ಪಡಲ್ಲ. ಒಂದು ವೇಳೆ ನಾವೇನಾದ್ರೂ ಹೌದಾ ಈ ರೀತಿ ಅವ್ರು ಇದ್ದಾರಾ ಅಂತ ಹೇಳಿ ಆಶ್ಚರ್ಯದಿಂದ ಅವ್ರ ಮಾತನ್ನ ಕೇಳಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅವ್ರು ನಾಳೆ ಬಂದು ಮತ್ತೊಂದು ಕೆಟ್ಟ ಮಾತನ್ನ ಹೇಳ್ತಾರೆ. ದಿನಾ ನಮ್ಮ ಹತ್ರ ಬರೋದು ಅನ್ಯ ವ್ಯಕ್ತಿಗಳ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ವಿಷದ ಬೀಜವನ್ನ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೆ ಯಾವ ಕಾರಣಕ್ಕೂ ನಾವು ಯಾವ ವ್ಯಕ್ತಿಗಳ ಬಗ್ಗೆ ಯಾರು ಏನೇ ಹೇಳಿದ್ರೂ ಕೂಡ ತಕ್ಷಣ ಅದನ್ನ ಸ್ವೀಕಾರ ಮಾಡಬಾರ್ದು. ನಾವು ನೋಡಿ ನಾವು ತಿಳ್ಕೊಳ್ಳೋವರೆಗೂ ಯಾವ ಒಬ್ಬ ವ್ಯಕ್ತಿಯನ್ನು ಕೆಟ್ಟವರು ಅಂತ ಸ್ವೀಕಾರ ಮಾಡಬಾರ್ದು. ಅದಕ್ಕೋಸ್ಕರ ಯಾರೇ ಎಷ್ಟು ಪ್ರಯತ್ನ ಪಟ್ಟು ಕೆಟ್ಟದ್ದನ್ನ ಹೇಳಿದ್ರೂ ನಾವು ಕೇಳಬಾರ್ದು ಅನ್ನೋ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಹಗಲ ಇರುಳ ಮಾಡಿ, ಇರುಳ ಹಗಲ ಮಾಡಿ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರ ಮಾಡಿ, ಭಕ್ತನ ಭವಿಯ ಮಾಡಿ ಭವಿಯ ಭಕ್ತನ ಮಾಡಿ ನುಡಿಯುವವರ ಮಾತು ಕೇಳಲಾಗದು ಗುಹೇಶ್ವರ. ಎಂಥವರ ಮಾತನ್ನ ನನಗೆ ಕೇಳಿಸ್ಕೊಳ್ಳಿಕ್ ಆಗೋದಿಲ್ಲ ಅಂದ್ರೆ ಯಾರು ಹಗಲನ್ನೇ ರಾತ್ರಿ ಅಂತಾರೋ, ರಾತ್ರಿಯನ್ನೇ ಹಗಲು ಅಂತಾರೋ, ಒಳ್ಳೆಯವರನ್ನ ಕೆಟ್ಟವರಂತಾರೋ, ಕೆಟ್ಟವರನ್ನ ಒಳ್ಳೆಯವರಂತಾರೋ, ಯಾರು ನಾಸ್ತಿಕರನ್ನ ಭಕ್ತರು ಅಂತಾರೋ, ಭಕ್ತರನ್ನ ಕೆಟ್ಟವರು ಅಂತ ಕರೀತಾರೋ ಅಂತಹ ವ್ಯಕ್ತಿಗಳನ್ನ ನಾವು ನಂಬಬಾರದು. ಅವ್ರು ಹೇಳುವಂತಹ ಮಾತನ್ನ ನಾವೆಂದೂ ಕೇಳಬಾರದು. ಅದಕ್ಕೆ ಯಾರು ಯಾವುದೇ ಶಬ್ದವನ್ನ ಹೇಳಿದ್ರೂ ಕೂಡ ಸತ್ಯದ ಕಡೆ ನಾವು ಗಮನ ಕೊಡಬೇಕು ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯವರಾಗಬೇಕು ಅಂದ್ರೆ ನಾವು ಎಂತಹ ಗುಣಗಳನ್ನ ಧಾರಣೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಶರಣರು ತಮ್ಮ ವಚನದಲ್ಲಿ ನಮಗೆ ಯಾವ ಸಂದೇಶವನ್ನ ನೀಡ್ತಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಪುನಃ ತಿಳ್ಕೊಳ್ಳೋಣ. ಶರಣು ಶರಣಾರ್ಥಿ.